ನಮಸ್ತೆ ಸ್ನೇಹಿತರೆ, ನನ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾವೆಲ್ಲ ಹೂವಿನ ಗಿಡಗಳನ್ನು ಮನೆ ಎದುರು ಚಟ್ಟಿಯಲ್ಲಿ ಮತ್ತು ಟಬ್ನಲ್ಲಿ ನೆಡುವುದನ್ನು ನೋಡಿದ್ದೇವೆ. ಆದರೆ ನಾನು ಮಾತ್ರ ಹೂವಿನ ಗಿಡದ ಬದಲು ಹಣ್ಣಿನ ಗಿಡವನ್ನು ನೆಟ್ಟಿದ್ದೇನೆ. ನೋಡಿ, ಇದು ಪೇರಳೆ ಗಿಡ. ನಮ್ಮ ಅಂಗಡಿಯಲ್ಲಿ ಸಿಗುವ 100 ರೂಪಾಯಿಗೆ ಒಂದು ಬಾಲ್ದಿ ಸಿಗ್ತದೆ ನೋಡಿ, ಅದರಲ್ಲಿ ನೆಟ್ಟದ್ದು. ಬೇಕಾದಷ್ಟು ಪೇರಳೆ ಆಗಿದೆ ನೋಡಿ. ಇದು ವೆರಿಗೇಟೆಡ್ ಪೇರಳೆ ಅಂತ. ಇದು ಸಹ ಒಂದು ಪೇರಳೆ, ಒಂದು ಜಾತಿಯ ಪೇರಳೆ. ಇದು ಪೇರಳೆ ಮಾಮೂಲು ಪೇರಳೆ, ಆದರೆ ಇದರ ಎಲೆ ಎಲ್ಲ ಹೀಗೆ ವೆರಿಗೇಟೆಡ್ ಅಂತ ಹೇಳಿದರೆ ಅದೇನೋ ಅದರ ಒಂದು ಎಲೆಯಲ್ಲಿ ಹಾಗೆ ಆ ರೀತಿ ಬರುವುದು. ಅದು ಪೇರಳೆ ಕೂಡ ಕಾಯಿಯಲ್ಲಿ ಹಾಗೆ ಕಾಣ್ತದೆ ನೋಡಿ. ಹೀಗೆ ನೋಡಲಿಕ್ಕೂ ಎಷ್ಟು ಚಂದ ಇದೆ ನೋಡಿ, ಕ್ರೋಟನ್ ಗಿಡದ ಹಾಗೇನೇ ಇದೆ, ಆದರೆ ಇದು ಪೇರಳೆ ಗಿಡ. ಹೀಗೆ ನಾವು ನರ್ಸರಿಯಲ್ಲಿ ಹೀಗೆ ವಿಧ ವಿಧವಾದ ಹಣ್ಣಿನ ಗಿಡ ಸಿಗ್ತದೆ ಸ್ನೇಹಿತರೆ. ನೋಡಲಿಕ್ಕೂ ಚಂದ ಇರ್ತದೆ, ಅದರಲ್ಲಿ ಆದ ಹೂವು ಕೂಡ ಚಂದ ಇರ್ತದೆ, ಆದರೆ ನಮಗೆ ಹಣ್ಣು ಕೂಡ ಸಿಗ್ತದೆ. ನಾವು ಕೇವಲ ಹೂವಿನ ಗಿಡ ನೆಟ್ಟು ಬಿಟ್ಟರೆ ನಮಗೆ ನೋಡಲಿಕ್ಕೆ ಹೂವು ಮಾತ್ರ ಕಣ್ಣಿಗೆ ಖುಷಿ ಕಾಣ್ತದೆ ಹೊರತು ತಿನ್ನಲಿಕ್ಕೆ ಏನು ಸಿಗುವುದಿಲ್ಲ. ಇದು ನೋಡಿ ಸ್ನೇಹಿತರೆ, ಇದು ವೆರಿಗೇಟೆಡ್ ಚಿಕ್ಕು. ಅದು ವೆರಿಗೇಟೆಡ್ ಅಂತ ಹೇಳಿದರೆ ನೋಡಿ, ಈ ಎಲೆ ಹೀಗೆ ಬಂತಲ್ಲ, ಆಗ ನಾನು ತೋರಿಸಿದ್ದು ಪೇರಳೆ ಗಿಡ, ಇದು ಚಿಕ್ಕು ಗಿಡ. ಅದು ಬಾಳೆ ಗಿಡದಲ್ಲಿಯೂ ಬರ್ತದೆ ಹೀಗೆ ವೆರಿಗೇಟೆಡ್ ಅಂತ, ಮತ್ತು ಕೆಲವು ಕ್ರೋಟನ್ ಗಿಡದಲ್ಲಿ ಬರ್ತದೆ ವೆರಿಗೇಟೆಡ್ ಅಂತ ಹೇಳುವುದು ಅದಕ್ಕೆ. ನೋಡಿ ಸ್ನೇಹಿತರೆ, ಇದು ಸ್ಟಾರ್ ಫ್ರೂಟ್ಸ್. ಇದು ತುಂಬ ಸಿಹಿಯಾಗಿರ್ತದೆ. ಇದು ನಾವು ತುಳುವಿನಲ್ಲಿ ಬಿಂಬುಳಿ ಅಂತ ಹೇಳ್ತೇವೆ, ಅದೇ ಜಾತಿದ್ದು. ಮಾತ್ರ ಬಿಂಬುಳಿ ಅಂತ ಹೇಳುವುದು ಹುಳಿ, ಇದು ತುಂಬ ಸಿಹಿ. ಹಾಗಾಗಿ ಇದೊಂದು ಹಣ್ಣು ನೋಡಿ. ಇದರಲ್ಲಿ ಹೂವಾಗುವಾಗ ಕೂಡ ಅಷ್ಟೇ ತುಂಬ ಸುಂದರವಾದ ಹೂವನ್ನು ಬಿಡ್ತದೆ, ನೇರಳೆ ಕಲರಿನ ಹೂವನ್ನು ಬಿಡ್ತದೆ ಇದು. ಹಾಗೆಯೇ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಬದಿಯಲ್ಲಿ ಚಿಕ್ಕು ಗಿಡ ಇದೆ ನೋಡಿ. ಇದು ಕಳೆದ ಸಲ ಒಂದು 5-6 ಚಿಕ್ಕು ಆಗಿದೆ, ಈಗ ಪುನಃ ಹೂವು ಹೋಗ್ತಾ ಉಂಟು ನೋಡಿ. ಇಷ್ಟು ಸಣ್ಣ ಗಿಡದಲ್ಲಿ ಚಿಕ್ಕು. ಅದೇ ನಾವು ತೋಟದಲ್ಲಿ ಎಲ್ಲಿಯಾದರೂ ನೆಟ್ಟರೆ ದೊಡ್ಡ ಮರ ಆಗಬೇಕಾಗ್ತದೆ, ಅದು ಚಿಕ್ಕಾಗಬೇಕಾದ್ರೆ. ಇದು ನೋಡಿ, ನಮ್ಮ ಕೈ ಬೆರಳಿನಷ್ಟು ದಪ್ಪ ಇದೆ ಗಿಡ, ಆದರೂ ಚಿಕ್ಕಾಗ್ತಾ ಇದೆ ನೋಡಿ. ಇದು ಆರೆಂಜ್ ಗಿಡ. ನಾವು ನಮ್ಮ ದಕ್ಷಿಣ ಕನ್ನಡದಲ್ಲಿ ಆರೆಂಜ್ ಆಗುವುದೇ ಇಲ್ಲ, ಆದರೆ ನೋಡಿ ಇದರಲ್ಲಿ ಅದು ನೋಡಲಿಕ್ಕೆ ಎಷ್ಟು ಚಂದ ನೋಡಿ, ಆರೆಂಜ್ ಹಣ್ಣಾಗಿದೆ ನೋಡಿ. ಇದರಲ್ಲಿಯೂ ಕಳೆದ ಸಲ ನನಗೆ ಒಂದು 5-6 ಹಣ್ಣು ಸಿಕ್ಕಿದೆ. ಈ ಸಲ ಒಂದು ಕಾಯಿ ಇನ್ನೂ ಉಳಿದಿದೆ, ಅದು ಇನ್ನು ಪುನಃ ಹೂ ಹೋಗ್ತದೆ. ಆ ಕಾಲದಲ್ಲಿ ಪುನಃ ಆಗ್ತದೆ ಬೇಕಾದಷ್ಟು ಬೇಕಾದಷ್ಟು. ಈಗ ಸಣ್ಣ ಗಿಡ ಅಲ್ವಾ, ನಾವು ಒಂದು 5-6 ಉಳಿಸ್ಕೊಂಡು ಬಾಕಿ ಹೂವನ್ನೆಲ್ಲ ಕೀಳಬೇಕಾಗ್ತದೆ. ಅಂದರೆ ಅದು ಇದಕ್ಕೆ ಎಷ್ಟು ಒಂದು ವರ್ಷ ಪ್ರಾಯ ಆಯ್ತಷ್ಟೇ ಆ ಗಿಡಕ್ಕೆ. ಹಾಗೆ ನೋಡಿ, ಆ ಬಾಲ್ದಿ ನೋಡಿದಿರಲ್ಲ ನೀವು, ಬಿಳಿ ಬಾಲ್ದಿ ಕಾಣ್ತದಲ್ಲ, ಅದು ಅಂಗಡಿಯಲ್ಲೆಲ್ಲ 100 ರೂಪಾಯಿಗೆ ಸಿಗ್ತದೆ. ಅದನ್ನೇ ತಂದು ಅದರಲ್ಲಿ ನೆಟ್ಟು ಬಿಡುವುದು. ಇದು ನೋಡಿ ಸ್ನೇಹಿತರೆ, ಇದು ನಿಮಗೆ ತುಂಬ ಆಶ್ಚರ್ಯ ಆದೀತು. ಇದು ಏನು ಗೊತ್ತಾ? ಇದು ನೇರಳೆ ಹಣ್ಣು, ಬಿಳಿ ನೇರಳೆ ಹಣ್ಣು. ನಾವು ನಮ್ಮ ಊರಿನಲ್ಲಿ ಗುಡ್ಡೆಯಲ್ಲಿ ಎಲ್ಲ ನೇರಳೆ ಕಲರ್ನ ಹಣ್ಣು ಇರ್ತದೆ, ಅದಕ್ಕೆ ನೇರಳೆ ಹಣ್ಣು ಅಂತ ಹೇಳೋದು. ಅದರ ಬಣ್ಣ ಫುಲ್ಲು ನೇರಳೆ ಆಗಿರ್ತದೆ. ಆದರೆ ಅದೇ ಜಾತಿಯಲ್ಲಿ ಇದು ಬಿಳಿ. ಇದಕ್ಕೆ ಮಾರುಕಟ್ಟೆಯಲ್ಲಿ ಕೂಡ ಒಳ್ಳೆಯ ದರ ಇದೆ ಅಂತ ಹೇಳಿದರೆ ಇದನ್ನು ಕೆಲವರು ಕೃಷಿ ಮಾಡ್ತಾ ಇದ್ದಾರೆ.
ನಮ್ಮ ಕಡೆ ಮಾಡದಿದ್ದರೂ ಕೆಲವು ಊರಲ್ಲಿ ಇದನ್ನು ಕೃಷಿ ಮಾಡ್ತಾರೆ. ಕೆಜಿಗೆ 300-400 ಎಲ್ಲ ಇದೆ. ತಿನ್ನಲಿಕ್ಕೂ ಹಾಗೆ ದ್ರಾಕ್ಷಿ ಹಾಗೆ ತುಂಬ ರುಚಿಕರವಾಗಿರ್ತದೆ, ಸಿಹಿಯಾಗಿರ್ತದೆ, ತುಂಬ ಸಿಹಿ ಇದೆ ಈ ಹಣ್ಣು. ನೋಡಿ, ಇಷ್ಟು ಇದು ಡ್ರಮ್, ನಮ್ಮ 200 ಲೀಟ್ರಿನ ಡ್ರಮ್ಮನ್ನು ನಾನು ಅರ್ಧ ಭಾಗ ಮಾಡಿ, ಅಂದರೆ ಇದು ಸ್ವಲ್ಪ ದೊಡ್ಡ ಸೈಜಿನ ಗಿಡ ಆಗ್ತದೆ. ಹಾಗಾಗಿ ನಾವು ದೊಡ್ಡ ಸೈಜಿನ ಗಿಡ ಆಗುವುದಾದರೆ ಅದಕ್ಕೆ ನಾವು ಸ್ವಲ್ಪ ಆದಷ್ಟು ಒಮ್ಮೆ ಸಣ್ಣ ಮಟ್ಟಿನ ಖರ್ಚು ಮಾಡಿದ್ರೂ ನಮಗೆ ಮನೆ ಅಂಗಳದಲ್ಲಿ ಹೀಗೆ ವಿಧ ವಿಧವಾದ ಹಣ್ಣು ಸಿಕ್ಕಿದರೆ ನಾವು ಎಷ್ಟು ಖುಷಿಯಲ್ಲಿ, ಅದು ಬಂದವರಿಗೂ ಹಾಗೆಯೇ. ನೋಡಿ, ಇದು ನೋಡಿ ಸ್ನೇಹಿತರೆ, ಇದು ನೆಲ್ಲಿಕಾಯಿ ನೋಡಿ, ಹೂ ಹೋದದ್ದು. ಇದು ಸಣ್ಣ ಗಿಡ, ಇದು ನಮ್ಮ ಗುಡ್ಡೆಯಲ್ಲಿ ಸಿಕ್ಕುವ ನೆಲ್ಲಿಕಾಯಿ ಜಾತಿಯೇ, ಆದರೆ ಇದು ಕೆಂಪು. ನಮ್ಮ ಗುಡ್ಡೆಯಲ್ಲಿ ಸಿಗುವುದು ಹಸಿರು ಬರ್ತದೆ, ನೀವು ನೋಡಿದ್ದೀರಲ್ಲ ಎಲ್ಲರೂ. ಆದರೆ ಅದರಲ್ಲಿ ಇದು ಕೆಂಪು ಜಾತಿ ನೋಡಿ, ಫುಲ್ಲು ಹೂ ಹೋಗಿದೆ ನೋಡಿ, ನೋಡಲಿಕ್ಕೆ ಎಷ್ಟು ಚಂದ ನೋಡಿ. ನೆಲ್ಲಿಕಾಯಿ ಎಲೆ ನೋಡಲಿಕ್ಕೂ ತುಂಬ ಚಂದವೇ ಇರ್ತದೆ, ಆದರೆ ಇದು ಹೂ ಹೋದ ನಂತರ ಇನ್ನೂ ಚಂದ ಇರ್ತದೆ ನೋಡಲಿಕ್ಕೆ. ಹೂ ಹೋದಾಗ ಇಷ್ಟು ಚಂದ ಇರ್ಬೋದು ಇದ್ದದ್ದು, ಇನ್ನು ನೆಲ್ಲಿಕಾಯಿ ಆದಾಗ ಎಷ್ಟು ಚಂದ ಕಾಣಲಿಕ್ಕಿಲ್ಲ, ನೀವೇನು ಹೇಳಿ ನೋಡುವ. ಇದಕ್ಕೇನು ಖರ್ಚಿದೆಯಾ? ಏನು ಖರ್ಚಿಲ್ಲ ಸ್ನೇಹಿತರೆ. ಒಂದು ಗಿಡದ ರೇಟು ಹೇಗೂ ಕೊಡಬೇಕಾಗ್ತದೆ, ಮತ್ತು 100 ರೂಪಾಯಿದ್ದೊಂದು ಬಾಲ್ದಿ ಅಷ್ಟೇ. ಇದು ನಮ್ಮ ಮನೆ ಅಂಗಳದಲ್ಲಿ ಇರುವುದರಿಂದ ಕೆಲವು ಪ್ರಾಣಿಗಳ ಉಪದ್ರ ಕೂಡ ಕಡಿಮೆ ಇರ್ತದೆ. ಇಲ್ಲದಿದ್ದರೆ ನಾವು ತೋಟದಲ್ಲಿ ನೆಟ್ಟರೆ ಹಂದಿಗಳು ಮತ್ತು ಹೆಗ್ಗಣ ಇಲ್ಲ ಅದನ್ನು ಗಿಡಗಳನ್ನು ಕೆಲವು ಸಲ ನಾಶ ಮಾಡಿ ಬಿಡ್ತದೆ. ಇದು ಯಾವುದೇ ರಗಾಳೆ ಇಲ್ಲ ನೋಡಿ. ನಮ್ಮ ಅಂಗಳದಲ್ಲಿ ನೆಟ್ಟು ಬಿಟ್ಟರೆ ನೋಡಿದವರಿಗೂ ಖುಷಿ, ನಮಗೂ ಖುಷಿ, ನಮಗೆ ಹಣ್ಣು ಕೂಡ ಸಿಗ್ತದೆ. ಇದು ನೋಡಿ ಸ್ನೇಹಿತರೆ, ಇದೊಂದು ಮಾವಿನ ಹಣ್ಣಿನ ಗಿಡ. ಇದಕ್ಕೆ ಹೆಸರು ಆಲ್ ಸೀಸನ್ ಮಾವಿನ ಹಣ್ಣು ಅಂತ. ಆಲ್ ಸೀಸನ್ ಅಂತ ಹೆಸರು ಹೇಳಿದ ರೀತಿಯೇ ಇದರಲ್ಲಿ ವರ್ಷದ ಹೆಚ್ಚು ಕಡಿಮೆ ಎಲ್ಲ ತಿಂಗಳಲ್ಲಿಯೂ ಇದರಲ್ಲಿ ಹಣ್ಣು ಸಿಗ್ತದಂತೆ, ಸಿಗ್ತದೆ. ಇದು ಹೂ ಹೋಗಿತ್ತು, ಅದನ್ನು ನಾನು ಕಟ್ ಮಾಡಿ ತೆಗೆದೆ. ಯಾಕಂತ ಹೇಳಿದರೆ ಸ್ವಲ್ಪ ಗಿಡದ ಬೆಳವಣಿಗೆ ಅದು ಚೆನ್ನಾಗಿರಲಿ ಅಂತ ನಾನು ಅದನ್ನು ಕಟ್ ಮಾಡಿ ತೆಗೆದೇನೆ. ಇದು ಕೂಡ ನಾನು 200 ಲೀಟರ್ ಡ್ರಮ್ಮಲ್ಲಿ ನೆಟ್ಟದ್ದು. ಇದು ನೋಡಿ ಸ್ನೇಹಿತರೆ, ಇದು ಸ್ಟ್ರಾಬೆರಿ ಹಣ್ಣಿನ ಗಿಡ. ಇದು ನಮ್ಮ ಟಬ್ ಸಿಗ್ತದೆ ನೋಡಿ, ಇದು ಅದರಲ್ಲಿ ಹಾಕಿಬಿಟ್ಟದ್ದು, ಒಳ್ಳೆ ಚೆನ್ನಾಗಿ ಬಂದಿದೆ. ಇದರಲ್ಲಿ ಕೂಡ ಒಂದು 10-20 ಹಣ್ಣಾಗಿತ್ತು, ಈಗ ಇನ್ನೂ ಹೂ ಹೋಗಬೇಕಷ್ಟೇ. ಇದ್ರ ಹಣ್ಣು ನೋಡಲಿಕ್ಕೂ ಕೂಡ ಅಷ್ಟೇ ಚೆಂದ ಇರ್ತದೆ. ನೋಡಿ ಸ್ನೇಹಿತರೆ, ಇದು ಒಂದು ವಿಶೇಷವಾದ ಹಣ್ಣು ಅಂತ ಹೇಳ್ಬೋದು. ಇದಕ್ಕೆ ಮಿರಾಕಲ್ ಫ್ರೂಟ್ಸ್ ಅಂತ ಹೇಳ್ತಾರೆ, ಅಂದರೆ ಅದ್ಭುತ ಹಣ್ಣು ಅಂತ. ಇದರ ವಿಶೇಷತೆ ಏನಂತ ಹೇಳಿದರೆ, ಈ ಹಣ್ಣನ್ನು ಒಂದು ತಿಂದರೆ ಸಾಕು, ಒಂದು ಕಡಿಮೆ ಅಂತ ಹೇಳಿದರೆ ಒಂದು 4 ಗಂಟೆವರೆಗೆ ನಿಮಗೆ ಯಾವುದೇ ಹುಳಿ ಅನುಭವ ಆಗುವುದಿಲ್ಲ. ನೀವು ಲಿಂಬೆ ಹಣ್ಣನ್ನು ಕೂಡ ಹಾಗೆಯೇ ಸಿಹಿಸಿಯಾಗಿ ತಿನ್ಬೋದು, ಅಂಥ ಒಂದು ವಿಶೇಷ ಹಣ್ಣು ಇದು. ಸ್ವಲ್ಪ ದುಬಾರಿ ಗಿಡನೇ ಇದು. ನಾನು ತರುವಾಗ ಒಂದು ಸಣ್ಣ ಗಿಡಕ್ಕೂ 500 ರೂಪಾಯಿ ಕೊಟ್ಟಿದ್ದೇನೆ ಸ್ನೇಹಿತರೆ. ಈಗ ಮಾರ್ಕೆಟಲ್ಲಿ ಇದೆ ಅದು, ನರ್ಸರಿಗಳಲ್ಲಿ ಬೇಕಾದಷ್ಟು ಸಿಗ್ತದೆ. ಈಗ ಒಂದು 200ರಿಂದ 300 ರೂಪಾಯಿವರೆಗೆ ಇದೆ ಈಗಲೂ ಕೂಡ. ನೋಡಿ ಎಷ್ಟು ಸುಂದರ ಹಣ್ಣು ನೋಡಿ. ಇದು ಈ ಗಿಡದ ಫುಲ್ಲು ಹಣ್ಣಾಗ್ತದೆ. ಆಗ ನೋಡುವಾಗ ಅದು ಹೂವಿನ ಟೈಪೇ ಕಾಣ್ತದೆ ನಮಗೆ, ನೋಡಲಿಕ್ಕೆ ಕೂಡ ಅಷ್ಟೇ ಚಂದ ಕಾಣ್ತದೆ. ತಿನ್ನಲಿಕ್ಕೂ ಹಾಗೆಯೇ ತುಂಬ ಸಿಹಿಯಾಗಿರ್ತದೆ.
ಇದನ್ನು ಕೆಲವರು ಈ ಶುಗರ್ ಪೇಷಂಟ್ ಎಲ್ಲ ಇದ್ದಾರಲ್ಲ, ಪಾಪ ಅವರಿಗೆ ಸಿಹಿ ಅಂತ ತಿನ್ನಲಿಕ್ಕೆ ಗೊತ್ತಿರುವುದಿಲ್ಲ. ಹಾಗಾಗಿ ಇದು ಈ ಒಂದು ಹಣ್ಣನ್ನು ತಿಂದು ಅವರು ಮತ್ತೆ ಏನು ಹುಳಿ, ಈಗ ಲಿಂಬೆ ಹಣ್ಣಿಗೆ ನಾವು ಸಕ್ಕರೆ ಹಾಕುವ ಅಗತ್ಯನೇ ಇರುವುದಿಲ್ಲ. ಲಿಂಬೆ ಹಣ್ಣನ್ನು ಗ್ಲಾಸಿಗೆ ಹಾಕಿ ಅದರ ನೀರನ್ನು ಮತ್ತೆ ನೀರು ಹಾಕಿ ಕುಡಿದ್ರೆ ನಾವು ಸಕ್ಕರೆ ಹಾಕಿದಷ್ಟೇ ಸಿಹಿಯಾಗಿರ್ತದೆ. ಅಂತ ಒಂದು ಅದ್ಭುತ ಹಣ್ಣು ಇದು. ನೋಡಿ ಸ್ನೇಹಿತರೆ, ಲಿಂಬೆ ಹಣ್ಣು. ಇದು ನಾವು ನಮ್ಮ ಜಾಗದಲ್ಲಿ ನೆಟ್ಟರೆ ಲಿಂಬೆ ಹಣ್ಣು ಅಷ್ಟು ಸುಲಭದಲ್ಲಿ ಆಗುವುದಿಲ್ಲ. ಇದು ಟಬ್ಬಿನಲ್ಲಿ ಹಾಕಿ ನೆಟ್ಟದ್ದು ನೋಡಿ, ಆಗಿ ಬಿಟ್ಟಿದೆ. ಒಂದು 2 3 4 ಈ ಸಲ ಫಸ್ಟ್ ಒಂದು ಸಣ್ಣ ಗಿಡ ಇದು, ಆದರೂ ಲಿಂಬೆ ಹಣ್ಣು ಆಗಿದೆ ನೋಡಿ. ನೋಡಿ ಸ್ನೇಹಿತರೆ, ಇದು ಬನಾನಾ ಚಿಕ್ಕು ಅಂತ. ಇದೊಂದು ತುಂಬ ಅಪರೂಪದ ಒಂದು ಚಿಕ್ಕು. ಬನಾನಾ ಚಿಕ್ಕು ಅಂತ ಹೇಳಿದರೆ ಇದು ನಾವು ಬಾಳೆಹಣ್ಣಿನಷ್ಟೇ ಗಾತ್ರದಲ್ಲಿ ಉದ್ದಾಗಿ ಬೆಳೀತದೆ. ಇದು ಹಲಸಿನ ಗಿಡ, ಇದು ವಿಯೆಟ್ನಾಂ ಅರ್ಲಿ ಅಂತ. ಇದು ಕೂಡ ಟಬ್ನಲ್ಲಿ ಇದರಲ್ಲಿ ತುಂಬ ಎಳೆಯ ಹಲಸಿನಕಾಯಿ ಬಿಟ್ಟಿತ್ತು, ಎಲ್ಲವನ್ನು ನಾನು ಕಟ್ಟಿಂಗ್ ಮಾಡಿ ತೆಗೆದಿದ್ದೇನೆ. ಈ ಬನಾನಾ ಚಿಕ್ಕು ಅನ್ನೋದು ಬಾಳೆಹಣ್ಣಿನಷ್ಟೇ ಉದ್ದಾಗಿ ಬರ್ತದೆ ನೋಡಿ ಸ್ನೇಹಿತರೆ. ಹೀಗೆ ಮನೆಯ ಸುತ್ತಮುತ್ತ ನಾವು ನಮ್ಮ ಹವ್ಯಾಸವಾಗಿ ಈ ರೀತಿ ಹಣ್ಣಿನ ಗಿಡಗಳನ್ನು ನೆಡುವ ಅಭ್ಯಾಸ ಮಾಡಿಕೊಂಡ್ರೆ ಈ ಹೂವಿನ ಗಿಡಕ್ಕೆ ಹಣ ಕೊಡುವುದು ವೇಸ್ಟೇ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ನಮಗೆ ಅದರಲ್ಲಿ ಹೂವು ಆಗ್ತದೆ ಹೊರತು ಏನು ತಿನ್ನಲಿಕ್ಕೆ ಏನು ಸಿಗುವುದಿಲ್ಲ. ಇದೊಂದು ಹಣ್ಣಿನ ಗಿಡ ನೋಡಿ ಸ್ನೇಹಿತರೆ, ನೀವು ಎಲ್ಲಿಯಾದರೂ ಚೆಂಡು ಇಟ್ಟದಂತ ಅಂದ್ಕೊಳ್ತೀರಿ, ಅಷ್ಟು ಚಂದ ಕಾಣ್ತಿದೆ ನೋಡಿ. ಇದೊಂದು ಹಣ್ಣು, ಇದೊಂಥರ ಒಂದು ಫ್ಲಮ್ ಟೈಪ್ ಇದೆ ಸ್ನೇಹಿತರೆ. ನನಗೂ ಇದರ ಹೆಸರು ಸರಿಯಾಗಿ ಗೊತ್ತಿಲ್ಲ, ಆದರೆ ಎಷ್ಟು ಒಳ್ಳೆಯ ಹಣ್ಣು, ನೀವು ನೋಡುವಾಗಲೇ ಅಂದ್ಕೊಳ್ಬೋದು ಎಷ್ಟು ಚಂದ ಇದೆ ಅಂತ. ನೋಡಲಿಕ್ಕೂ ಅಷ್ಟೇ, ಅದನ್ನು ನನಗೆ ಗಿಡದಿಂದ ಕೊಯ್ಲಿಕ್ಕೆ ಮನಸ್ಸು ಬರಲಿಲ್ಲ, ಅಷ್ಟು ಚಂದ ಇತ್ತು. ನಾವು ನರ್ಸರಿಯಿಂದ ಹೀಗೆ ವಿಧ ವಿಧವಾದ ಹಣ್ಣಿನ ಗಿಡಗಳನ್ನು ತಂದು ನಾವು ಅಂಗಡಿಯಿಂದ 100 ರೂಪಾಯಿಯ ಬಾಲ್ದಿ ತರಬೇಕು ಸ್ನೇಹಿತರೆ. ನಾವು ನರ್ಸರಿಯಲ್ಲಿ ಟಬ್ ಸಿಗ್ತದೆ ಹಣ್ಣಿನ ಗಿಡ ನೆಡಲಿಕ್ಕೆ ಅಂತ, ಆದರೆ ಅದು ಸ್ವಲ್ಪ ದುಬಾರಿಗಿರ್ತದೆ. ನಮಗೆ ಕಡಿಮೆ ಖರ್ಚಲ್ಲಿ ಅಂಗಡಿಯಲ್ಲಿ ಸಿಗುವ ಬಾಲ್ದಿ ಒಳ್ಳೆಯದು. ನಾವೇನು ಮಾಡಬೇಕು, ಒಂದು ಸಣ್ಣ ರಾಡಿನಲ್ಲಿ ಅದಕ್ಕೊಂದು 2-3 ತೂತು ಕೊರಿಬೇಕಾಗ್ತದೆ. ಯಾಕಂತ ಹೇಳಿದರೆ ನಾವು ನೀರು ಹಾಕಿದ್ದು ಹೆಚ್ಚುವರಿ ನೀರು ಮತ್ತು ಮಳೆಗಾಲದಲ್ಲಿ ಮಳೆಯ ನೀರೆಲ್ಲ ಅದು ಹೆಚ್ಚುವರಿ ಹರಿದು ಹೋಗಬೇಕಲ್ಲ, ಹಾಗಾಗಿ ಅದಕ್ಕೆ ಸಣ್ಣ ತೂತು ಮಾಡಬೇಕಾಗ್ತದೆ. ಆದರೆ ಇಲ್ಲಿ ಅಡಿಯಿಂದ ಮಾಡೋದಲ್ಲ, ಅದನ್ನು ಸೈಡಿನಿಂದ ಮಾಡಬೇಕಾಗ್ತದೆ. ನೆಲದ ಮಟ್ಟಕ್ಕಿಂತ 1 ಇಂಚು ಮೇಲೆ ನಾವು ಅದನ್ನು ತೂತು ಮಾಡಿ ಅದಕ್ಕೆ ಈ ಅಡಿಕೆ ಸಿಪ್ಪೆ ಇಲ್ಲದಿದ್ದರೆ ತೆಂಗಿನ ನಾರು ಮತ್ತು ಮಣ್ಣು ಎಲ್ಲ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಕೋಳಿ ಗೊಬ್ಬರ ಹೀಗೆಲ್ಲ ಮಿಕ್ಸ್ ಮಾಡಿ ಅದಕ್ಕೆ ತುಂಬಿಸಿ ನಾವು ಗಿಡ ನೆಟ್ಟು ಬಿಟ್ಟರೆ ಹೆಚ್ಚಿನ ಒಂದು 3-4 ವರ್ಷಕ್ಕೆ ಮತ್ತೆ ಏನೂ ಹಾಕಬೇಕಂತಿಲ್ಲ. ಮತ್ತು ನಾವು ಪ್ರತಿ ಸಲ ಏನಾದರೂ ನಮ್ಮ ಮನೆಯಲ್ಲಿ ತಯಾರಿಸಿದಂಥ ಗೊಬ್ಬರ ಇರ್ತದಲ್ಲ, ನಾನು ಕೆಲವು ವಿಡಿಯೋ ಮಾಡಿದ್ದೇನೆ ಮನೆಯಲ್ಲಿ ತಯಾರಿಸುವ ಗೊಬ್ಬರ ಹೇಗೆ ಮಾಡುವುದಂತ, ಕಿಚನ್ ವೇಸ್ಟ್ನಿಂದ ಅಂತಹ ಗೊಬ್ಬರ ಮಾಡಿದರೆ ಅದರ ನೀರನ್ನೇ ಸ್ವಲ್ಪ ಸ್ವಲ್ಪ ಹಾಕಿದರೆ ಒಳ್ಳೆ ನಮಗೆ ಇಳುವರಿಯೂ ನಮಗೆ ಚೆನ್ನಾಗಿ ದಷ್ಟಪುಷ್ಟವಾಗಿ ಬರ್ತದೆ ಗಿಡಗಳೆಲ್ಲ. ಮತ್ತು ಹಣ್ಣು ಕೂಡ ಅಷ್ಟೇ ರುಚಿಯಾಗಿರ್ತದೆ. ಯಾಕಂತ ಹೇಳಿದರೆ ಯಾವುದೇ ಕೆಮಿಕಲ್ ಉಪಯೋಗಿಸಿರುವುದಿಲ್ಲಲ್ಲ ಹಾಗೆ. ಮತ್ತು ನೋಡಲಿಕ್ಕೂ ಚೆಂದ ಇರ್ತದೆ. ಸ್ನೇಹಿತರೆ, ನನ್ನ ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ.
ನಂತರ ನರ್ಸರಿಗೆ ಹೋಗಿ ಹೀಗೆ ಗಿಡಗಳನ್ನು ತಂದು ನೆಡಿ. ಇದು ನಮ್ಮ ಆರೋಗ್ಯಕ್ಕೂ ಪೂರಕವಾಗಿರ್ತದೆ. ಯಾಕಂತ ಹೇಳಿದರೆ ನಮಗೆ ಸಮಯ ಸಿಕ್ಕಾಗೆಲ್ಲ ನಮ್ಮ ಮನೆಯ ಪಕ್ಕದಲ್ಲಿ ಹತ್ತಿರದಲ್ಲಿ ಇರುವ ಗಿಡಗಳ ಬೆಳವಣಿಗೆಯನ್ನು ಪ್ರತಿ ಕ್ಷಣ ನೋಡಿ ಆನಂದಿಸ್ಬೋದು. ಏನಂತೀರಿ? ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ. ಧನ್ಯವಾದಗಳು.